ಭಾರತ ಜಾತಿಗಳೇ ಸತ್ಯವಾಗಿರುವಂತಹ ಜಾತ್ಯತೀತ ನಿಲುವಿನ ಭಾರತ. ಕಾಡುಗೊಲ್ಲ ಸಮುದಾಯ ಬಹಳ ಅವಗಣನೆಗೆ ಒಳಗಾಗಿರುವಂತಹ ಸಮುದಾಯ. ಈ ಕಾಡುಗೊಲ್ಲ ಅನ್ನುವಂಥದ್ದು ಗೊಲ್ಲರ ಉಪಜಾತಿ ಅಲ್ಲವೇ ಅಲ್ಲ. ಕರ್ನಾಟಕ ರಾಜ್ಯ ಸರ್ಕಾರ ಯಾವತ್ತಿಗೂ ಕೂಡ ಉಪಜಾತಿಗಳಿಗೆ ಒಂದು ನಿಗಮಗಳನ್ನ ಸ್ಥಾಪನೆ ಮಾಡಿದಂತ ಉದಾಹರಣೆಗಳಿಲ್ಲ. ಯಾವ ಸರ್ಕಾರಿ ದಾಖಲೆಗಳಲ್ಲಿ, ಯಾವ ನಿಮ್ಮ ಸಾಂಸ್ಕೃತಿಕ ಆಚರಣೆಗಳಲ್ಲಿ ಕಾಡುಗೊಲ್ಲರು ಗೊಲ್ಲರ ಉಪಜಾತಿ ಅಂತ ಹೇಳಲ್ಪಟ್ಟಿದೆ? ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ಈಗೇನು ಕರ್ನಾಟಕ ರಾಜ್ಯದಾದ್ಯಂತಹ ಜಾತಿ ಜನಗಣತಿ ಪ್ರಾರಂಭ ಆಗ್ತಾ ಇದೆ ಇದೇ ತಿಂಗಳ ಇಪ್ಪತ್ತೆರಡನೇ ತಾರೀಕಿಂದ. ಅದಕ್ಕೆ ಪೂರಕವಾಗಿ ಎಲ್ಲ ಜಾತಿ ಸಮುದಾಯಗಳು ಅಲ್ಲಲ್ಲಿ ಸಭೆಗಳನ್ನ ನಡೆಸುವಂಥದ್ದು, ಪತ್ರಿಕಾಗೋಷ್ಠಿಯನ್ನು ಮಾಡುವಂಥದ್ದು, ತನ್ನ ಸಮುದಾಯಕ್ಕೆ ಆ ಒಂದು ಸ್ಪಷ್ಟ ಸಂದೇಶವನ್ನು ಕೊಡುವಂಥದ್ದು ಅಥವಾ ಸಮುದಾಯದ ಜಾಗೃತಿ ಮೂಡಿಸುವಂಥದ್ದು. ಅಂದ್ರೆ ನಿಮ್ಮ ನಿಮ್ಮ ಜಾತಿಗಳನ್ನ ಬರೆಯಿಸಿ, ನಮ್ಮ ಜಾತಿಯ ಜನಸಂಖ್ಯೆಯನ್ನ ಸರ್ಕಾರಕ್ಕೆ ದೃಢಪಡಿಸಿ, ಆ ಮೂಲಕ ನಮ್ಮ ಏನು ಜಾತಿಯ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳನ್ನ ನೋಡಿ ಸರ್ಕಾರವು ಬಡ್ಜೆಟ್ ಅಲೋಕೇಶನ್ನು, ಉದ್ಯೋಗ ಅಥವಾ ಇನ್ನಿತರ ಸರ್ಕಾರಿ ಸವಲತ್ತುಗಳನ್ನ ನ್ಯಾಯಬದ್ಧವಾಗಿ ಒಂದು ಸಾಮಾಜಿಕ ಸಮಾನತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಹಂಚಿಕೆಯನ್ನ ಮಾಡಲಿ ಅನ್ನುವ ನಿಟ್ಟಿನಲ್ಲಿ ಎಲ್ಲಾ ಜಾತಿ ಸಮುದಾಯಗಳು ಕೂಡ ಒಂದು ಜಾಗೃತಿ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾವೆ. ನಿಮ್ಮ ಜಾತಿಯನ್ನ ಬರೆಸಿ, ಜಾತಿಯನ್ನ ಬರೆಸಿ ಅಂತ. ಭಾರತ ಜಾತಿಗಳೇ ಸತ್ಯವಾಗಿರುವಂತಹ ಜಾತ್ಯತೀತ ನಿಲುವಿನ ಭಾರತ. ಹಾಗಾಗಿ ಇಲ್ಲಿ ಜಾತಿ ಹೇಳ್ಕೊಳ್ಳೋದು ಅಪರಾಧ ಅಲ್ಲ. ಸಂವಿಧಾನಬದ್ಧವಾಗಿ ನಿಮ್ಮ ಜಾತಿಯನ್ನ ಹೇಳಿ ನಿಮ್ಮ ಜಾತಿಗೆ ಸಲ್ಲಬೇಕಾಗಿರುವಂತಹ ಹಕ್ಕು, ಅಧಿಕಾರ ಮತ್ತು ಸವಲತ್ತುಗಳನ್ನ ಪಡ್ಕೊಳ್ಳುವಂಥದ್ದು ಎಲ್ಲರ ಕರ್ತವ್ಯ, ಅದು ಹಕ್ಕು ಕೂಡ. ಸೊ ಇಂತಹ ಸಂದರ್ಭದಲ್ಲಿ ಕಾಡುಗೊಲ್ಲ ಸಮುದಾಯ ಕಾಡುಗೊಲ್ಲ ಸಮುದಾಯ ಬಹಳ ಅವಗಣನೆಗೆ ಒಳಗಾಗಿರುವಂತಹ ಸಮುದಾಯ ಈ ಈ ಸಮುದಾಯ ಈ ಸಮಾಜಗಳಿಂದ. ಮತ್ತು ಮೂಲತಃ ಕಾಡುಗೊಲ್ಲ ಸಮುದಾಯ ಬುಡಕಟ್ಟು ಸಮುದಾಯ. ಕಾಡುಗೊಲ್ಲ ಸಮುದಾಯದಲ್ಲಿ ಇವತ್ತಿಗೂ ಒಬ್ಬೇ ಒಬ್ಬ ಜನಪ್ರತಿನಿಧಿ ಅಥವಾ ಒಬ್ಬ ಶಾಸಕ ಇಲ್ಲ. ಕಾಡುಗೊಲ್ಲರು ತುಮಕೂರು ಮತ್ತು ಏನೋ ಚಿತ್ರದುರ್ಗ ಜಿಲ್ಲೆಗಳಿದಾವೆ. ಇಲ್ಲಿ ಬಹಳ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿರುವಂತಹ ಸಮುದಾಯಗಳು. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಬುಡಕಟ್ಟು ಸಂಪ್ರದಾಯದ ಸಮುದಾಯ ಕಾಡುಗೊಲ್ಲ ಸಮುದಾಯ. ಶ್ರೀಕೃಷ್ಣ, ಜುಂಜಪ್ಪ ಈ ರೀತಿಯಾದಂತಹ ಆಚರಣೆಗಳನ್ನ ಇಟ್ಕೊಂಡಿರುವಂತಹ ಆ ಬಹಳ ಆ ಏನೋ ಸಾಂಸ್ಕೃತಿಕವಾಗಿ ಶ್ರೀಮಂತವಾದಂತಹ ಒಂದು ಸಮುದಾಯ. ಆದ್ರೆ ಗೊಲ್ಲ ಸಮುದಾಯ ಏನಿದೆ, ಊರ್ಗೊಲ್ಲರು ಅನ್ನುವಂಥ ಜಾತಿ ಏನಿಲ್ಲ, ಆದ್ರೆ ಗೊಲ್ಲರು ಊರುಗಳಲ್ಲಿ ವಾಸ ಮಾಡ್ತಾರೆ. ಈ ಕಾಡುಗೊಲ್ಲರು ಕಾಡುಗಳಲ್ಲಿ ಅಂದ್ರೆ ಬುಡಕಟ್ಟಿನವರಾಗಿ ವಾಸ ಮಾಡ್ತಾರೆ. ಈ ಗೊಲ್ಲ ಸಮುದಾಯದ ರೀತಿ ನೀತಿ ರಿವಾಜು, ಸಾಂಸ್ಕೃತಿಕ ಆಚರಣೆಗಳು, ದೇವರು ಎಲ್ಲವೂ ಕೂಡ ಪ್ರತ್ಯೇಕವಾಗಿರ್ತವೆ. ನಾವಿಲ್ಲಿ ಕುಲಗಳ ಅಧ್ಯಯನಗಳನ್ನ ಮಾಡೋದಕ್ಕಿಂತ ಪ್ರತಿ ಕೂಡ ಪ್ರತಿಯೊಂದರಲ್ಲೂ ಕೂಡ ಅವರ ಮದುವೆಗಳ ಆಚರಣೆ, ಅವರ ದೈವಾಚರಣೆಗಳು, ಅವರ ರೀತಿ ರಿವಾಜುಗಳು, ಮತ್ತೆ ಅವರಲ್ಲಿ ಇರುವಂತಹ ಸಾಂಸ್ಕೃತಿಕ ಭಿನ್ನತೆ, ಮತ್ತೆ ಪದಗಳು. ನೀವು ಕಾಡುಗೊಲ್ಲರ ಪದಗಳನ್ನ ಕೇಳೋದಕ್ಕಿಂತ ಬಹುಶಃ ಮೈಮರೆತು ಕೇಳ್ತೀರಿ. ಆ ರೀತಿಯಾಗಿ ಕಾಡುಗೊಲ್ಲರ ಪದಗಳನ್ನ ಕಟ್ಟುವಂತಹ ಸಂಸ್ಕೃತಿ ಗೊಲ್ಲರದಲ್ಲ, ಊರು ಗೊಲ್ಲರದು, ಊರಲ್ಲಿ ವಾಸ ಮಾಡುವಂತಹ ಗೊಲ್ಲರು, ಊರು ಗೊಲ್ಲರದ್ದು ಜಾತಿ ಅಲ್ಲ, ಗೊಲ್ಲರು, ಗೊಲ್ಲರ ಜಾತಿದು. ಈಗ ಈ ರೀತಿಯಾಗಿ ವಿಭಿನ್ನವಾಗಿರುವಂಥದ್ದು. ಮತ್ತೊಂದು ಸ್ಪಷ್ಟಪಡಿಸ್ತಾ ಇದ್ದೀನಿ, ಕಾಡುಗೊಲ್ಲ ಅನ್ನುವಂಥದ್ದು ಗೊಲ್ಲರ ಉಪಜಾತಿ ಅಲ್ಲವೇ ಅಲ್ಲ, ಖಂಡಿತವಾಗಿಯೂ ಅಲ್ಲ. ಈಗ ಈ ರೀತಿಯಾಗಿ ಏನೋ ಗೊಲ್ಲ ಸಮುದಾಯದ ಉಪಜಾತಿ ಕಾಡುಗೊಲ್ಲರು ಅಂತ ಯಾರಾದ್ರೂ ಹೇಳೋದಕ್ಕೆ ಬಂದಾಗ ಸಾಮಾಜಿಕ ಪ್ರಜ್ಞೆ ಇರುವ ಮತ್ತು ಸಾಮಾಜಿಕ ಬದ್ಧತೆ ಇರುವ ಒಂದು ಮಾಧ್ಯಮವಾಗಿ ಮತ್ತು ವೈಯಕ್ತಿಕವಾಗಿ ನಾನು ಸಾಮಾಜಿಕ ಹೋರಾಟಗಾರನಾಗಿ ಅದರ ವಿಚಾರವಾಗಿ ನಾವು ಮಾತಾಡದೆ ಹೋದ್ರೆ ಬಹುಶಃ ನಮ್ಮ ಆತ್ಮಘಾತಕತನ ಆಗ್ತದೆ, ತಪ್ಪು ಮಾಡ್ದಂಗೆ ಆಗ್ತದೆ. ಗೊಲ್ಲರೇ ಬೇರೆ, ಕಾಡುಗೊಲ್ಲರೇ ಬೇರೆ. ಅವರ ಆಚಾರ ವಿಚಾರ ಆಚರಣೆ, ಮದುವೆ ಸಂಪ್ರದಾಯಗಳು, ಕೂಡಿಕೊಳ್ಳುವಿಕೆ ಬೇರೆನೇ ಇದೆ, ಕಾಡುಗೊಲ್ಲರದೇ ಬೇರೆನೇ ಇದೆ. ಕರ್ನಾಟಕ ರಾಜ್ಯ ಸರ್ಕಾರ ಯಾವತ್ತಿಗೂ ಕೂಡ ಉಪಜಾತಿಗಳಿಗೆ ಒಂದು ನಿಗಮಗಳನ್ನ ಸ್ಥಾಪನೆ ಮಾಡಿದಂತ ಉದಾಹರಣೆಗಳಿಲ್ಲ. ಒಂದು ಜಾತಿಗೆ ನಿಗಮವನ್ನ ಸ್ಥಾಪನೆ ಮಾಡುತ್ತೆ. ಕಾಡುಗೊಲ್ಲರಿಗೋಸ್ಕರನೇ, ಅವರ ಅಭಿವೃದ್ಧಿಗೋಸ್ಕರನೇ ಒಂದು ಪ್ರತ್ಯೇಕವಾದಂತಹ ಕಾಡುಗೊಲ್ಲರ ಅಭಿವೃದ್ಧಿ ನಿಗಮ ಅಂತ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿದೆ. ಹಾಗಿರುವಾಗ ಅದೊಂದು ಜಾತಿ, ಜಾತಿ ಪಟ್ಟಿಯಲ್ಲಿ ಕಾಡುಗೊಲ್ಲರದ ಒಂದು ಪ್ರತ್ಯೇಕ ಜಾತಿ. ನಾನು ಯಾಕೆ ಇಷ್ಟೆಲ್ಲ ವಿವರಣೆಗಳನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಪ್ರವರ್ಗ ಒಂದರ ಜಾತಿಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಾದಂತಹ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದ ವಿಧಾನ ಪರಿಷತ್ತಿನ ಸದಸ್ಯರಾದಂತಹ ಡಿ ಟಿ ಶ್ರೀನಿವಾಸ್ ಗೊಲ್ಲ ಸಮುದಾಯದ ರಾಜಕೀಯ ನಾಯಕರು. ಏನು ಹಿಂದೆ ಮಹದೇವಪುರ ಕ್ಷೇತ್ರ ಅಲ್ಲಿ ಶಾಸಕರಾದಂಥ ಕೃಷ್ಣಪ್ಪನವ್ರು ಏನಿದ್ರು ಅವರ ಅಳಿಯ. ಇವರು ಗೊಲ್ಲರು, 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 ಕಾಡುಗೊಲ್ಲರು ಅಲ್ಲ. ಈಗ ಇವರು ಪತ್ರಿಕಾಗೋಷ್ಠಿಯನ್ನ ನಡೆಸೋದ್ರ ಮೂಲಕ ತಮ್ಮ ರಾಜಕೀಯ ಲಾಭಕ್ಕಾಗಿ ಈ ರೀತಿ ಮಾಡಬಾರದು, ತಪ್ಪು ಅದು. ಯಾವುದೇ ಒಂದು ಆ, ಜಾತಿ ಸಮುದಾಯದ ಅಸ್ಮಿತೆಯನ್ನೇ ನಾಶ ಮಾಡಿಬಿಡುವಂತ ಕೆಲಸ ಮಾಡೋದು ಖಂಡಿತವಾಗ್ಲೂ ಅಕ್ಷರಶಃ ಅನ್ಯಾಯ ಅದು. ಕುಲಶಾಸ್ತ್ರೀಯ ಅಧ್ಯಯನಗಳನ್ನ ಯಾರು ಬೇಕಾದ್ರೂ ನೋಡ್ಲಿ, ಗೊಲ್ಲರು ಬೇರೆ, ಕಾಡುಗೊಲ್ಲರು ಬೇರೆ. ಅವರಿಗೆ ಸಪರೇಟ್ ಆದಂತ ಅಸ್ಮಿತೆಗಳಿದಾವೆ, ಸಪರೇಟ್ ಆದಂತ ಗುರುತುಗಳಿದಾವೆ, ಸಪರೇಟ್ ಆದಂತ ಸಾಂಸ್ಕೃತಿಕ ಆಚರಣೆಗಳಿದಾವೆ. ಅವರು ರಾಜಕೀಯವಾಗಿ ಅತ್ಯಂತ ನಿರ್ಲಕ್ಷ್ಯಕ್ಕೆ ಒಳಗಾದಂತ ಸಮುದಾಯಗಳು.
ಅವ್ರನ್ನ ಕಂಪ್ಲೀಟ್ ಆಗಿ ಹೈಜಾಕ್ ಮಾಡುವಂಥದ್ದು. ಅಂದ್ರೆ ಈಗ ಏನು ಡಿ ಟಿ ಶ್ರೀನಿವಾಸ್ ಅವರು ವಿಧಾನ ಪರಿಷತ್ತಿನ ಸದಸ್ಯರು, ಗೊಲ್ಲ ಸಮುದಾಯದವರು, ಪತ್ರಿಕಾಗೋಷ್ಠಿಯನ್ನ ಮಾಡಿ ಈಗ ಏನು ಜಾತಿ ಜನಗಣತಿಯ ಸಮೀಕ್ಷೆಗೆ ತಮ್ಮ ಮನೆಗಳಿಗೆ ಬರ್ತಾರೆ. ಆ ಸಂದರ್ಭದಲ್ಲಿ ಯಾರೂ ಕೂಡ ನಿಮ್ಮ ಉಪಜಾತಿಗಳನ್ನ ಬರೆಸಬೇಡಿ, ಗೊಲ್ಲ ಅಂತಲೇ ಬರೆಸಿ. ನಾವು ಯಾದವರು ಮತ್ತೆ ಆ ಗೊಲ್ರು, ಕಾಡುಗೊಲ್ರು ಅಂತ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಏನ್ ಬರೆಯೋದ್ ಬೇಡ, ಎಲ್ಲರೂ ಕೂಡ ಗೊಲ್ಲ ಅಂತಾನೆ ಬರ್ಸಿ. ಉಪಜಾತಿಯಲ್ಲಿ ಬೇಕಾದ್ರೆ ನೀವು ಕಾಡುಗೊಲ್ರು ಅಂತ ಬರ್ಸಿ ಅಂತ. ಯಾವ ಸರ್ಕಾರದ ದಾಖಲೆಗಳಲ್ಲಿ ಕಾಡುಗೊಲ್ಲರು ಗೊಲ್ಲರ ಉಪಜಾತಿ ಅಂತ ಹೇಳಿದೆ? ಮಿಸ್ಟರ್ ಶ್ರೀನಿವಾಸ್ ಅವರು ಹೇಳಬೇಕಿತ್ತು, ವಿಧಾನ ಪರಿಷತ್ ಸದಸ್ಯರು, ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರು. ಯಾವ ಸರ್ಕಾರಿ ದಾಖಲೆಗಳಲ್ಲಿ, ಯಾವ ನಿಮ್ಮ ಸಾಂಸ್ಕೃತಿಕ ಆಚರಣೆಗಳಲ್ಲಿ ಕಾಡುಗೊಲ್ಲರು ಗೊಲ್ಲರ ಉಪಜಾತಿ ಅಂತ ಹೇಳಲ್ಪಟ್ಟಿದೆ? ಇದು ಯಾವ ಹೊಸ ಒಂದು ಆ ಹುನ್ನಾರವನ್ನ ಹುಟ್ಟಾಕಿ ಕಾಡುಗೊಲ್ಲರ, ಅದರಲ್ಲೂ ಬುಡಕಟ್ಟು ಆಚರಣೆ ಕಾಡುಗೊಲ್ಲರ ಅಸ್ಮಿತೆಯನ್ನೇ ನಾಶ ಮಾಡಿ ಅವರೆಲ್ಲರೂ ಗೊಲ್ಲರು ಅಂತ ನೀವು ಹೈಜಾಕ್ ಮಾಡಿ ಜನಸಂಖ್ಯೆ ಅಂತ ಜಾಸ್ತಿ ತೋರಿಸಿ ನೀವು ಗೊಲ್ಲರು, ಗೊಲ್ಲರ ಸಮುದಾಯದವರು, ಅವ್ರಿಗೆ ಸಿಗಬೇಕಾ ಮೂಲತಃ ನಿಜವಾಗಲೂ ಅವಗಣನೆಗೆ ಒಳಪಟ್ಟಿರುವಂತಹ ಗೊಲ್ಲರ ಸಮುದಾಯಕ್ಕೆ ಸಿಗಬೇಕಾಗಿರುವಂತಹ ಸರ್ಕಾರದ ಸವಲತ್ತುಗಳು, ಅದು ರಾಜಕೀಯವಾಗಿರ್ಲಿ, ಉದ್ಯೋಗ ಇರಲಿ, ಭೂಮಿ ಹಂಚಿಕೆ ಇರಲಿ, ವಿದ್ಯಾಭ್ಯಾಸ ಇರಲಿ, ಸರ್ಕಾರಿ ನೌಕರಿಗಳಿರ್ಲಿ, ಅವ್ರಿಗೆ ಏನೆಲ್ಲ ಸಿಕ್ಕಿದೆ ಏನೆಲ್ಲ ಸಿಕ್ಕಿಲ್ಲ ಅಂತ ಸಮೀಕ್ಷೆಯಲ್ಲಿ ಕಂಡುಕೊಳ್ಬೇಕು. ಅವ್ರಿಗೆ ಸಿಗಬೇಕಾಗಿರುವಂತಹ ಹಕ್ಕು ಅಧಿಕಾರಗಳನ್ನ ಕೊಡಿಸೋದಕ್ಕೆ ಕೆಲಸಗಳಾಗಬೇಕು. ಆದ್ರೆ ನೀವು ಯಾವಾಗ ಗೊಲ್ಲರು ಅಂತ ಕ್ಲೈಮ್ ಮಾಡಿ ಕಾಡುಗೊಲ್ಲರನ್ನು ಕೂಡ ನಿಮ್ಮ ಜೊತೆ ಸೇರಿಸ್ಕೊಂಡು ಒಟ್ಟಾರೆ ಜನಸಂಖ್ಯೆಯಲ್ಲಿ ನಾವು ಮುಂದಿದ್ದೀವಿ ಅಂತ ಹೇಳಿ ಕಾಡುಗೊಲ್ಲರಿಗೆ ಸಿಗಬೇಕಾಗಿರುವಂತಹ ಹಕ್ಕು ಅಧಿಕಾರ ಅವಕಾಶಗಳನ್ನ ಗೊಲ್ಲರು ಕ್ಲೈಮ್ ಮಾಡ್ತಾ ಹೋದ್ರೆ ಆ ಬಡಪಾಯಿ ಸಮುದಾಯ ಏನ್ ಮಾಡ್ಬೇಕು? ಅತ್ಯಂತ ನಿಕೃಷ್ಟತೆಗೆ ಒಳಗಾದಂತಹ ಸಮುದಾಯ ಏನ್ ಮಾಡ್ಬೇಕು? ಸ್ನೇಹಿತರೆ, ಕಾಡುಗೊಲ್ಲರು ಯಾವ ಮಟ್ಟಕ್ಕೆ ಸಮಾಜದಿಂದ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದಾರೆ ಅಂತಂದ್ರೆ, ಎಷ್ಟೋ ಕಾಡುಗೊಲ್ಲರ ಹಟ್ಟಿಗಳಲ್ಲಿ ಇವತ್ತಿಗೂ ಕೂಡ ವಿದ್ಯುತ್ ಸಂಪರ್ಕ ಇಲ್ಲ. ಇವತ್ತಿಗೂ ಈ ಕ್ಷಣಕ್ಕೂ ಇವತ್ತಿಗೂ ಕೂಡ ಕಾಡುಗೊಲ್ಲರ ಹಟ್ಟಿಗಳಲ್ಲಿ ವಿದ್ಯುತ್ ಸಂಪರ್ಕ ಇಲ್ಲ. ಕೆಲವು ಮೌಢ್ಯತೆಗಳಿದಾವೆ ಅಲ್ಲಿ. ಮತ್ತೆ ಕಾಡುಗೊಲ್ಲರ ಎಷ್ಟೋ ಹಿರಿಯರು ಕಾಲ್ಗೆ ಚಪ್ಪಲಿಯನ್ನು ಧರಿಸದೆ ಬಸ್ಸನ್ನ ಹತ್ತಿ ಓಡಾಡೋದಿಲ್ಲ. ಏನೇನೋ ಸಾಂಸ್ಕೃತಿಕವಾದಂತಹ ಪೌರಾಣಿಕವಾದ ಹಿನ್ನೆಲೆಗಳನ್ನ, ಕಾರಣಗಳನ್ನ ದೇವರುಗಳ ಈ ವಿಚಾರದಲ್ಲಿ ಅವರು ಪಾಲಿಸ್ಕೊಂಡು ಬಂದಿದ್ದಾರೆ. ಅಫ್ಕೋರ್ಸ್ ಅಲ್ಲಿ ಸಾಕಷ್ಟು ಮೌಢ್ಯಗಳಿದಾವೆ. ಆ ಮೌಢ್ಯಗಳನ್ನೆಲ್ಲವೂ ಕೂಡ ನಾವು ಪ್ರೀತಿಯಿಂದ, ಗೌರವದಿಂದ ಮತ್ತೆ ಮಾತುಕತೆಗಳ ಮೂಲಕ ಹಂತಹಂತವಾಗಿ, ಒಂದೇ ಸಾರಿ ಯಾವುದನ್ನು ಸರಿ ಮಾಡೋಕ್ಕಾಗೋದಿಲ್ಲ, ಒಂದೇ ಸಾರಿ ಯಾವುದನ್ನು ಸರಿ ಮಾಡೋಕ್ಕಾಗಲ್ಲ. ಹಂತ ಹಂತವಾಗಿ ಅದನ್ನು ತಿದ್ದುತ್ತಾ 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 ನಾಗರಿಕ ಸಮಾಜಕ್ಕೆ ಕಾಡುಗೊಲ್ಲರ ನಿಜವಾದ ಅಸ್ಮಿತೆ ಏನು ಅಂತ ತೋರಿಸ್ಕೊಡ್ಬೇಕಾಗಿದೆ. ಹಾಗಾಗ್ಬೇಕು ಅಂತಂದ್ರೆ ಕಾಡುಗೊಲ್ಲರ ಮಕ್ಕಳು ಅತಿ ಹೆಚ್ಚು ವಿದ್ಯಾವಂತರಾಗಬೇಕು. ಅದಕ್ಕೆ ಸಮೀಕ್ಷೆನಲ್ಲಿ ಕಾಡುಗೊಲ್ಲರು ಅನ್ನುವಂತಹ ನೇರವಾದ ಜಾತಿಯನ್ನೇ ಹೇಳಬೇಕಾಗ್ತದೆ. ಅವರ ಜನಸಂಖ್ಯೆ ಎಷ್ಟು ಅಂತ ಸರ್ಕಾರ ಗೊತ್ತಾಗ್ಬೇಕಾಗ್ತದೆ. ಇಷ್ಟು ಜನಸಂಖ್ಯೆ ಇರುವಂತಹ ಕಾಡುಗೊಲ್ಲರಿಗೆ ಇದುವರೆಗೂ ಎಷ್ಟು ರಾಜಕೀಯ ಪ್ರಾತಿನಿಧ್ಯ ಸಿಕ್ಕಿದೆ, ಎಷ್ಟು ಸರ್ಕಾರಿ ಉದ್ಯೋಗ ಸಿಕ್ಕಿದೆ, ಎಷ್ಟು ಭೂಮಿ ಸಿಕ್ಕಿದೆ, ಎಷ್ಟು ಜನ ಡಿಗ್ರಿ ಹೋಲ್ಡರ್ಸ್ ವಿದ್ಯಾವಂತರಿದ್ದಾರೆ, ಎಷ್ಟು ಸರ್ಕಾರದ ಸಾಲ ಸೌಲಭ್ಯಗಳು ಸಿಕ್ಕಿದಾವೆ, ಅವರು ಆರ್ಥಿಕವಾಗಿ ಎಷ್ಟು ಪ್ರಬಲರಾಗಿದ್ದಾರೆ, ಇದೆಲ್ಲವನ್ನು ಕೂಡ ಸರ್ಕಾರದಲ್ಲಿ ಆ ಅಂಕಿಅಂಶಗಳಲ್ಲಿ ಸಾರಿ ಸಮೀಕ್ಷೆಗಳಲ್ಲಿ ಕಂಡುಕೊಳ್ಬೇಕಾಗ್ತದೆ. ಆ ನಂತರ ಇತರೆ ಸಮುದಾಯದವರ ಸರಿಸಮನಾಗಿ ಅವರು ಕಾಡುಗೊಲ್ಲರು ಅಭಿವೃದ್ಧಿ ಹೊಂದೋದಕ್ಕೆ ಏನೆಲ್ಲ ನಾವು ಯೋಜನೆಗಳನ್ನ ರೂಪಿಸ್ಬೇಕಾಗ್ತದೆ, ಏನೆಲ್ಲ ಹಕ್ಕು ಅಧಿಕಾರಗಳನ್ನ ಕೊಡ್ಬೇಕಾಗ್ತದೆ, ಎಂತ ಅವಕಾಶಗಳನ್ನ ಸೃಷ್ಟಿಸ್ಬೇಕಾಗ್ತದೆ ಅಂತ ಸರ್ಕಾರ ಡಿಸೈಡ್ ಮಾಡ್ಬೇಕಾಗ್ತದೆ. ಅದಕ್ಕಾಗಿ ಕಾಡುಗೊಲ್ಲರ ಪ್ರತ್ಯೇಕ ಅಸ್ಮಿತೆಯನ್ನ ಸರ್ಕಾರಕ್ಕೆ ಅವರ ಜಾತಿ ಜನಸಂಖ್ಯೆಯ ಒಟ್ಟು ಮಾಹಿತಿಯೊಂದಿಗೆ ತಿಳಿಸ್ಬೇಕಾಗ್ತದೆ. ಆದ್ರೆ ಮಾನ್ಯ ವಿಧಾನ ಪರಿಷತ್ನ ಸದಸ್ಯರಾದಂತಹ ಡಿ ಟಿ ಶ್ರೀನಿವಾಸ್ರವರು ಪ್ರವರ್ಗ ಒಂದರ ಜಾತಿಗಳ ಒಕ್ಕೂಟದ ಅಧ್ಯಕ್ಷರು ಅಂತ ಹೇಳ್ಕೊಂಡು ಕಾಡುಗೊಲ್ಲರನ್ನು ಕೂಡ ಗೊಲ್ಲರು ಅಂತ ಕ್ಲೈಮ್ ಮಾಡಿದ್ರೆ ಆ ಒಂದು ಸಮುದಾಯಕ್ಕೆ ಅನ್ಯಾಯ ಮಾಡಿದಾಗ ಆಗಲ್ವಾ? ಆ ಸಮುದಾಯಕ್ಕೆ ಸಿಗಬೇಕಾಗಿರುವಂತಹ ಸವಲತ್ತುಗಳನ್ನು ದೋಚಿದಾಗ ಆಗಲ್ವಾ? ಇದು ತಪ್ಪಲ್ವಾ? ಸೊ ಹಾಗಾಗಿ ನಾವೊಂದು ಮಾಧ್ಯಮವಾಗಿ ಮತ್ತು ವೈಯಕ್ತಿಕವಾಗಿ ನಾನು ಸಾಮಾಜಿಕ ಹೋರಾಟಗಾರನಾಗಿ ಈ ಒಂದು ಅಕ್ರಮ ಅಥವಾ ನಿಜವಾಗ್ಲೂ ನಿಕೃಷ್ಟತೆಗೆ ಒಳಗಾಗಿರುವಂತಹ ಸಮುದಾಯಕ್ಕೆ ಸಿಗಬೇಕಾಗಿರುವಂತಹ ಸವಲತ್ತುಗಳನ್ನ, ಸರ್ಕಾರಿ ಸವಲತ್ತುಗಳನ್ನ, ಸಂವಿಧಾನದತ್ತವಾದ ಹಕ್ಕುಗಳನ್ನ ದೋಚುವಂತಹ ಪ್ರಯತ್ನವನ್ನ ಯಾರೂ ಕೂಡ ಮಾಡಬಾರ್ದು. ನೀವು ನಾವೆಲ್ಲ ಒಂದು ಅಂತ ಹೇಳುವ ಮೂಲಕ ಅವರಿಗೆ ಸಿಗಬೇಕಾಗಿರುವಂತಹ ನಿಜವಾದ ನ್ಯಾಯವನ್ನ ನಿರಾಕರಣೆ ಮಾಡೋದಕ್ಕೆ ಬೇಕಾದಂತಹ ಹುನ್ನಾರವನ್ನು ಹೂಡಬಾರ್ದು. ಒಂದು ವೇಳೆ ಹೀಗೇನಾದ್ರೂ ಆದರೆ ನಾವು ಈ ಮಾಧ್ಯಮದ ಮೂಲಕ ಸಮಸ್ತ ಕರ್ನಾಟಕದ ಎಲ್ಲ ಕಾಡುಗೊಲ್ಲರಲ್ಲಿ ಕೇಳ್ಕೊಳ್ಳೋದು, ನಿಮ್ಮ ಜಾತಿ ಸಮೀಕ್ಷೆಯ ಸಂದರ್ಭದಲ್ಲಿ ನಾವು ಕಾಡುಗೊಲ್ಲರು ಅಂತಾನೆ ಬರ್ಸಿ ನೇರವಾಗಿ ನಿಮ್ಮ ಇರುವಂತಹ ಭೂಮಿ ವಿವರ, ವಿದ್ಯಾಭ್ಯಾಸ, ಉದ್ಯೋಗ ಎಲ್ಲವನ್ನು ಕೊಡಿ. ಯಾಕೆ ಅಂತಂದ್ರೆ ಗೊತ್ತಾಗ್ಲಿ ನಿಮ್ಗೆ ಏನ್ ಸಿಕ್ ಏನ್ ಸಿಕ್ಕಿದೆ ಏನ್ ಸಿಕ್ಕಿಲ್ಲ ಅಂತ, ಇನ್ನು ಮುಂದೆ ಏನ್ ಕೊಡ್ಬೇಕು ಅಂತ ಗೊತ್ತಾಗತ್ತೆ. ಆ ರೀತಿಯಾಗಿ ಮಾಡಿ. ಕಾಡುಗೊಲ್ಲರ ನಿಜವಾದ ಅಸ್ಮಿತೆಗಳನ್ನ ನಾಶ ಮಾಡುವಂತಹ ಯಾವುದೇ ಹುನ್ನಾರಗಳಿಗೆ ಕಾಡುಗೊಲ್ಲರು ಬಲಿಯಾಗಬಾರ್ದು ಅಂತ ಸಾಮಾಜಿಕ ಬದ್ಧತೆ ಇರುವ ನಾವು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಅದನ್ನು ಮೀರಿ ಏನಾದ್ರೂ ಹುನ್ನಾರಗಳು ಬಂದಂತ ಸಂದರ್ಭದಲ್ಲಿ ಖಂಡಿತವಾಗಿಯೂ ಕಾಡುಗೊಲ್ಲರ ಅಸ್ಮಿತೆಗಾಗಿ ನಾವು ಯಾವುದೇ ರೀತಿಯಾದಂತಹ ಹೋರಾಟಕ್ಕೆ, ಕಾರ್ಯಾಚರಣೆಗೆ ಮತ್ತು ಸರ್ಕಾರವನ್ನು ಎಚ್ಚರಿಸುವಂತಹ ಕೆಲಸಕ್ಕೆ ನಾವು ಮುಂದಾಗ್ತೀವಿ ಅನ್ನುವಂತಹ ವಿಚಾರವನ್ನ ಈ ಮೂಲಕ ತಮ್ಮೆಲ್ಲರ ಗಮನಕ್ಕೆ ತರ್ತಾ ಇದೀವಿ. ತಮ್ಮೆಲ್ಲರಿಗೂ ಶುಭವಾಗಲಿ. ಕಾಡುಗೊಲ್ಲ ಅಂತಾನೆ ನಿಮ್ ಜಾತಿಯಲ್ಲಿ ಬರೆಸಿ. ಜೈ ಭೀಮ್, ನಮಸ್ಕಾರ, ತಮ್ಗೆ ಶುಭವಾಗಲಿ.